ಹಲೋ ಫ್ರೆಂಡ್, ಈಗ ಸಿಂಪಲ್ಲಾಗಿ ಸಂಜೆ ಹೊತ್ತಿಗೆ ಚಹಾ ಮತ್ತು ಸಿಂಪಲ್ಲಾಗಿ ಮಂಡಕ್ಕಿಯನ್ನು ತಿನ್ನೋದನ್ನು ತೋರಿಸ್ತೀನಿ. ಇಷ್ಟು ಹಾಲು ಹಾಕ್ತೀನಿ. ನೋಡಿ ಫ್ರೆಂಡ್, ಇದಕ್ಕಿಂತ ಒಂದು ಸ್ಪೂನ್ ಅಷ್ಟೇ ಚಹಾ ಪುಡಿ ಹಾಕ್ತಾ ಇದ್ದೀನಿ. ಈ ಚಹಾ ಪುಡಿ ಯಾವುದಂದರೆ ಇದು ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದರಲ್ಲಿ ಏಲಕ್ಕಿ ಮತ್ತು ಶುಂಠಿ ಮತ್ತು ತುಳಸಿ ಮೂರು ಇದು ಕಾಂಬಿನೇಷನ್ ಇರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಈ ಟೀ ಪುಡಿ. ಇದನ್ನು ಹಾಕ್ತಾ ಇದ್ದೀನಿ. ಇದರಿಂದ ಮೂರು ಸ್ಪೂನ್ ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಟೀ ಕುದೀತಾ ಇದೆ, ತುಂಬ ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಚೆನ್ನಾಗಿ ಕುದಿಬೇಕದು, ಚಹಾ ಪುಡಿ ಫ್ಲೇವರ್ ಬಿಡಬೇಕಂದ್ರೆ. ಅಲ್ಲಿವರೆಗೂ ಇದನ್ನು ಮಂಡಕ್ಕಿ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರುಚಿ ನೋಡಿ. ಅರ್ಧ ಸೇರು ಮಂಡಕ್ಕಿ, ಒಂದು ಈರುಳ್ಳಿ, ಇಷ್ಟು ಕೊತ್ತಂಬರಿ, ಎರಡೇ ಎರಡು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ನೋಡಿ ಕಲಿಸ್ತೀನಿ. ಇದು ಅರ್ಜೆಂಟಾಗಿ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿದೆ. ಅರ್ಜೆಂಟಾಗಿ ಮಾಡಿಕೊಂಡು ಟೀ ಮಾಡ್ಕೊಂಡು ತಿಂತಾ ಇದ್ದರೆ ತುಂಬ ರುಚಿ ಕೊಡುತ್ತೆ. ಅದಕ್ಕೇನು ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಎಷ್ಟು ಸಾಕು, ಜಾಸ್ತಿ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅನ್ನೋದು. ಇಷ್ಟೇ, ಜಾಸ್ತಿ ಏನೂ ಇಲ್ಲ, ಇಷ್ಟೇ ಇದು. ಇದು ಮೂರ್ನಾಲ್ಕು ಜನ ತಿನ್ಬೋದು. ಇದಕ್ಕೆ ಡೆಕೋರೇಷನ್ ಆಗಿ ಇದು ಇದಕ್ಕೆ ಹಾಕ್ತಾರಲ್ಲ ಸ್ವೀಟಿಗೆ ಪಪ್ಪಾಯಿದು, ಅದು ಇದು ನಾನು ಡೆಕೋರೇಷನ್ಗಂತ ಸುಮ್ಮನೆ ಹಾಕ್ತಾ ಇದ್ದೀನಿ. ಬೇಕಾದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ, ನಾನು ಡೆಕೋರೇಷನ್ಗಾಗಿ ಇಡ್ತಾ ಇರೋದು, ಚೆನ್ನಾಗಿ ಕಾಣುತ್ತಲ್ಲ ಅಂತ. ಬನ್ನಿ, ಇದು ರೆಡಿ ಆಯಿತು. ಈಗ ಟೀ ಸೋಸ್ಕೊಳ್ಳೋಣ.
ಈಗ ಟೀ ಚೆನ್ನಾಗಿ ಬೆಂದಿದೆ, ಟೀ ತಗೊಳ್ಳೋಣ. ನೋಡಿ ಟೀ ಎಷ್ಟು ಚೆನ್ನಾಗಿ ಬಂದಿದೆ, ಚಹಾ ಪುಡಿ ಫ್ಲೇವರ್ ಅಷ್ಟು ಬಿಟ್ಟಿದೆ. ಸೋಸ್ಕೊಳ್ಳೋಣ ಈಗ. ಬಿಸಿ ಬಿಸಿ ಚಹಾ, ಖಾರ ಖಾರ ಮಂಡಕ್ಕಿ ತಿಂತಾ ಇದ್ರೆ ಟೇಸ್ಟೇ ಭಾಳ ಚೆನ್ನಾಗಿರುತ್ತೆ. ಸಮೀರ್
ಹಾಂ ಹಾಂ ಬಂದೆ.
ಬಾ ತಿನ್ನೋಣ. ತಿಂತೇನೆ ನೋಡಿ, ಸಮೀರನ್ ಬಾಯಲ್ಲಿ ನೀರು ಎಷ್ಟು ಬರುತ್ತೆ ಅಂತ. ಸೂಪರ್ ಇದೆ. ಸ್ವಲ್ಪ ಟೀ ಕುಡ್ದು ನೋಡೋಣ ತಡ್ರಿ, ಭಾಳ ಬಿಸಿ ಇದೆ. ಆ ವಾ, ತಾಜಾ ಆಗ್ಬಿಟ್ಟಿದೆ, ಭಾಳ ಚೆನ್ನಾಗಿದೆ. ನೀವು ಕುಡ್ದು ನೋಡ್ರಿ ಈ ಥರ ಮಾಡಿಕೊಂಡು.